ವಿಭಜನೆ ಮಾಡಬೇಕು ಅಭಿವೃದ್ಧಿ ದೃಷ್ಟಿಯಿಂದ, ಚಿಕ್ಕೋಡಿ ಮತ್ತು ಗೋಕಾಕನ ಜಿಲ್ಲೆ ಮಾಡ್ಬೇಕಂತೇಳಿ ಉಸ್ತುವಾರಿ ಸಚಿವರು ಪದೇ ಪದೇ ಅವರು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾದ ಸಮಯ ಬಂದಾಗ ಆಗ್ಬೇಕಂತಿದೆ ಸರ್.
ಯಾವುದು ನಮ್ಮದು ಆಗ್ಬೇಕು, ಸರಿಯಾದ ಸಮಯದಲ್ಲಿ ಆಗಬೇಕು. ಮತ್ತು ಮೊದಲು ನಂದು ಆಗ್ರಹ ಅದಲ್ಲ, ಮತ್ತು ತಾಲೂಕು ವಿಂಗಡಣೆ ಆಗಬೇಕು ಫಸ್ಟ್.
ಹಾಂ ಸರ್, ಯಾವ್ಯಾವ ಆಗ್ಬೇಕಂತ ಸರ್?
ಅವೆಲ್ಲ ಇದು ನಮ್ಮ ಜಿ ಅದೆಲ್ಲ ಸರ್ವೆ ಮಾಡ್ಕೊಂಡು ತಾಲೂಕು ವಿಂಗಡಣೆಗೆ ಸ ಜಿಲ್ಲೆ ಆಗ್ಬೇಕಂತ ನನ್ನ ಮೊದಲಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ನಾವು ಉಸ್ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಇದ್ದಾಗ ನಾನು ಅದನ್ನೇ ಪ್ರಸ್ತಾವ ಇಟ್ಟೆ.
ಜಿಲ್ಲಾ
ಜಿ ನಮ್ಮ ಗೋಕಾಕ ಆಗಬೇಕು, ಚಿಕ್ಕೋಡಿ ಆಗಬೇಕು.
ಜಿಲ್ಲಾ ಆದ್ರೆ ಯಾವ್ದು ಆಗ್ಬೋದು?
ಅದರಲ್ಲಿ ತಾಲೂಕುಗಳ ಮೊದಲಿಗೆ ಉದಾಹರಣೆ ಕುಡಚಿ ರಾಯಬಾಗ, ಇನ್ನೂ ಅದು ದೊಡ್ಡ ದೊಡ್ಡ ಚಿ ಕೌಜಲಗಿ ಎಲ್ಲ ಹೋರಾಟದ ಮೊದಲಿಂದ ಅವುಗಳ ತಾಲೂಕಾಗಿ ಜಿ
ಸರ್,
ಸರ್, ಈಗ
ಹ್ಞೂ
ಸರ್ ಈ ಕಡೆ ಬೈಲಂಗ ಸರ್ ಈ ಕಡೆ ಬೈಲಹೊಂಗಲ ಮತ್ತು ಸರ್ ಈ ಕಡೆ
ಒಂದು ನಿಮ್ಮ ಮೂಡಾ ಹಗರಣವನ್ನ ಒಂದು ತಾರ್ಕಿಕ ಹಂತಕ್ಕೆ ನಿಮ್ಮ ಬಿಜೆಪಿ ಅವರು ತಗೊಂಡೋದ್ರಿ.
ಹ್ಞೂ
ಆದ್ರೆ ಅದೇ ಒಂದು ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಯಾಕೆ ಇನ್ನೂವರೆಗೆ ಮೌನವಾಗಿದ್ರಿ ಅಂತ?
ಅದನ್ನು ಪಕ್ಷ ವೇದಿಕೆಯಲ್ಲಿ ಮಾತಾಡಿದ್ವಿ ನಾವು, ಮಾಧ್ಯಮದಲ್ಲಿ ಮಾತಾಡೋಂಗಿಲ್ಲ. ನಾವು ಈಗಾಗಲೇ ಪಕ್ಷದ ನಾಯಕರಿಗೆ ತಿಳಿಸಿದ್ದೇವೆ. ಪಕ್ಷ ನಾಯಕರು ಒಳ್ಳೆಯ ನಿರ್ಣಯ ತಗೋತಾರೆ, ಎಲ್ಲ ಒಳ್ಳೇದಾಗ್ತದೆ.
ಸರ್, ಈಗ ವಿಜಯೇಂದ್ರ ಅವರು ನಿಮ್ಮ ಹೇಳಿಕೆಗೆ ಒಂದು ಇದನ್ನು ಹೇಳಿದ್ರು, ಅಂದ್ರೆ ಆ, ರಮೇಶ್ ಜಾರಕಿಹೊಳಿ ಅವರ ಬಾಯಲ್ಲಿ ಸಿದ್ಧಾಂತದ ಮಾತು ಬರ್ತಾ ಇದೆ, ಎಲ್ಲ ಒಳ್ಳೆಯದು ಅಂತ ಹಿಂಗೆ ಹೇಳ್ತಾ ಇದ್ದಾರೆ.
ಏನು
ಅಂದ್ರೆ ಒಂದು ರೀತಿ ವ್ಯಂಗ್ಯವಾಗಿ.
ಒಂದೇ ಮಾತನ್ನ ಹೇಳಿದೆ ನಾವು, ಅವ್ನು ಜೂನಿಯರ್, ಅವ್ನು ಉತ್ತರ ಕೊಡಂಗಿಲ್ಲ. Thank you.
Okay sir, thank you sir.
Thank you sir. Sir ಮಾತಾಡಿದ್ರಿ sir ಕೊನೆಗೆ.
ಏ ಮ ನಮ್ಗೆ ಚಲೋ ಆತಪ್ಪ ಇವತ್ತು, ನಂಗೆ ಆ್ಯಕ್ಚುಲಿ ಬೇಕಾಗಿತ್ತು ನಮ್ಮ ವೇದಿಕೆ.
ಅಲ್ಲ, ನೀವು ಮಾತಾಡ್ತಿರಲ್ಲ ಅಂತ ಹೇಳಿ ಅನುಮಾನದಿಂದ
ಸರ್, ಅವ್ರು ನೋಡಿ ಸರ್,
ಇಲ್ಲ ಇಲ್ಲ ಇಲ್ಲ, ಚಲೋ ಆತು, ನಂಗೆ ವೇದಿಕೆ ಬೇಕಾಯ್ತು ನನಗೆ.
ಹೋಗಿದ್ವಿ ನಾವು.
ನನಗೆ ಯಾಕೆ ಇಲ್ಲ ರೀ, ನಾನು ನಾನು
ಈಗ ಅಲ್ಲಿ ಏನಾತಂತ ಯಾರು ಹೇಳಿರ್ಲಿಲ್ಲ ಸರ್. ಅವ್ರು ರಾಜುಗೌಡರು ಏನ್ ಬೇಕಾದ್ ಇದು ಮಾಡ್ರು.
ಅದನ್ನು ಬಂದ್ ಮಾಡಪ್ಪ ಸಮ, ಇನ್ನು ಮೇಲೆ ಬೇರೆ ಹೋಗ್ಬಾರ್ದು, ಬಂದ್ ಮಾಡ.
ಮತ್ತೆ ಹೋದ ವಾರ ದಿಲ್ಲಿಗೆ ಹೋಗಿದ್ರಿ ಅಂತ ಹೇಳಿದ್ರು.
ಈಗ ಚಂದ ಹೋಗೈತಿ,
ಬಂದ್ ಮಾಡ್ಬೇಕು.
ತೆಗೆದ್ಬಿಡು, ತೆಗೆದ್ಬಿಡಪ್ಪ.
ಅಲ್ಲಿ ಆ ಕಡೆ ಹೋಗಿ.
ಚಾ ಕುಡ್.